ಕಾನ್ಫಿಡೆಂಟ್ ಉದ್ಯಮಿ ಸಾವಿನ ರಹಸ್ಯ ನಿಗೂಢವಾಗಿಯೇ ಉಳಿದಿದೆ. ಇನ್ನು ಈ ಪ್ರಕರಣವನ್ನ ಎಸ್ಐಟಿಗೆ ರಾಜ್ಯ ಸರ್ಕಾರ ಈಗ ವಹಿಸಿದೆ. IPS ವಂಶಿಕೃಷ್ಣ ನೇತೃತ್ವದಲ್ಲಿ ತನಿಖೆ ಕೂಡ ಚುರುಕುಗೊಂಡಿದೆ. ಉದ್ಯಮಿ ಸಿಜೆ ರಾಯ್ ಕುಟುಂಬಸ್ಥರ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಪತ್ನಿ, ಮಗಳು ಮತ್ತು ಮಗನ ತೀವ್ರ ವಿಚಾರಣೆ ಮಾಡಲಾಗ್ತಾ ಇದೆ. ವಿದೇಶಿ ಹೂಡಿಕೆ ಸೇರಿದಂತೆ ವಿವಿಧ ಆಯಾಮದಲ್ಲಿ ಈಗಾಗಲೇ ತನಿಖೆ ಆರಂಭ ಆಗಿದೆ. ಹಣಕಾಸಿನ ವ್ಯವಹಾರದ ಒತ್ತಡದಲ್ಲಿ ಹಾಗಾದ್ರೆ ರಾಯ್ ಏನಾದರೂ ಸಿಲುಕಿದ್ರಾ? ಈ ಒಂದು ಆಂಗಲ್ನಲ್ಲಿಯೂ ಕೂಡ ಸದ್ಯ ತನಿಖೆಗಳಾಗ್ತಾ ಇದೆ. ಇದೇ ಕಾರಣಕ್ಕೆ ಮಗ ರೋಹಿತ್ ರಾಯ್ ಅನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ ಪೊಲೀಸರು. ರಿಯಲ್ ಎಸ್ಟೇಟ್, ರಾಜಕಾರಣಿಗಳ ನಂಟು, ವೈಯಕ್ತಿಕ ಜೀವನ, ವಿದೇಶಿ ಹೂಡಿಕೆ ವ್ಯವಹಾರ ವಿವಿಧ ಆಯಾಮಗಳಲ್ಲಿ ಪೊಲೀಸರು ತನಿಖೆಯನ್ನು ಆರಂಭಿಸಿದ್ದಾರೆ. ಒಂದು ವರ್ಷದ ಅವಧಿಯಲ್ಲಿ ದುಬೈನಲ್ಲಿ ಹೂಡಿಕೆ ಮಾಡಿ ನಷ್ಟ ಆಗಿರುವಂತಹ ಅನುಮಾನ ಕೂಡ ವ್ಯಕ್ತವಾಗಿದೆ. ದುಬೈನ ರಾಸ್ ಎ I Khaima ಎಂಬ ಪ್ರದೇಶದಲ್ಲಿ ಕೋಟ್ಯಾಂತರ ಹಣವನ್ನ ಹೂಡಿಕೆ ಮಾಡಿದ್ರು ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ರಷ್ಯನ್ ಕೆಲವರ ಜೊತೆಗೂಡಿ ಹಣ ಹೂಡಿಕೆ ಮಾಡಿರುವಂತಹ ಶಂಕೆ ಕೂಡ ಇದೆ. ಹೂಡಿಕೆ ಮಾಡಿದ ಹಣ ನಷ್ಟ ಉಂಟಾಗಿ ಆ ಬಗ್ಗೆ ರಾಯ್ ಹೆಚ್ಚು ತಲೆಕೆಡಿಸಿಕೊಂಡಿದ್ರಂತೆ. ದುಬೈನಲ್ಲಿ ಮಗ ರೋಹಿತ್ ರಾಯ್ ವ್ಯವಹಾರವನ್ನ ನೋಡಿಕೊಳ್ತಾ ಇದ್ದ ಎನ್ನಲಾಗಿದೆ. ಇದಲ್ಲದೆ ಐದು ಮಂದಿ ರಾಜಕಾರಣಿಗಳು ರಾಯ್ ಮೂಲಕ ಹೂಡಿಕೆ ವ್ಯವಹಾರವನ್ನ ನಡೆಸ್ತಾ ಇದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕಲೆ ಹಾಕಲಾಗಿದೆ. ಕೇರಳ ಮತ್ತು ರಾಜ್ಯದ ಒಟ್ಟು ಐದು ಮಂದಿ ರಾಜಕಾರಣಿಗಳು ರಾಯ್ ಜೊತೆಗೆ ವ್ಯವಹಾರದ ಮಾಹಿತಿಯನ್ನ ನೀಡಿದ್ದಾರೆ. ಈ ಮೂಲಕ ದುಬೈನಲ್ಲಿ ಹೂಡಿಕೆ ಮಾಡಿದ್ದ ಹಣದ ವ್ಯವಹಾರ, ಕೇರಳದಲ್ಲಿ ಹೂಡಿಕೆಯ ಬಗ್ಗೆ I T drill ಮಾಡಿತ್ತು. ಡಿಸೆಂಬರ್ ತಿಂಗಳಿನಿಂದ ಹೆಚ್ಚು I T ಅಧಿಕಾರಿಗಳು ವಿಚಾರಣೆಯನ್ನು ಮಾಡ್ತಾ ಇದ್ರು. ದುಬೈನಲ್ಲಿ ಆದಂತ ನಷ್ಟದ ಬಗ್ಗೆ ಹೆಚ್ಚು ಟೆನ್ಷನ್ನಲ್ಲಿದ್ರು ರಾಯ್. ಈ ನಡುವೆ I T ಅಧಿಕಾರಿಗಳ ಮ್ಯಾರಥಾನ್ ವಿಚಾರಣೆಯಿಂದ ರಾಯ್ ಬೇಸತ್ತಿದ್ರಂತೆ. ಕೋಟ್ಯಾಂತರ ಹಣಕಾಸಿನ ವ್ಯವಹಾರದ ಒತ್ತಡದಲ್ಲಿ ಸಿಲುಕಿದ್ರು ಅಂತ ರಾಯ್ ಅವರ ಆತ್ಮೀಯ ಮೂಲಗಳಿಂದ ಈಗ ಮಾಹಿತಿ ಸಿಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ದೂರವಾಣಿ ಸಂಪರ್ಕದಲ್ಲಿ. ವಿಶ್ವನಾಥ್, ಕಾನ್ಫಿಡೆಂಟ್ ಉದ್ಯಮಿಯ ಸಾವಿನ ರಹಸ್ಯ ಇನ್ನೂ ಕೂಡ ನಿಗೂಢವಾಗಿಯೇ ಉಳಿದಿದೆ. ಯಾವೆಲ್ಲ ಆಂಗಲ್ನಲ್ಲಿ ತನಿಖೆ ಮುಂದುವರಿತಾ ಇದೆ?
ದಿವ್ಯಾ, Confident Group ಚೇರ್ಮನ್ ಏನೋ ನಿನ್ನೆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರು ಸಿ ಜೆ ರಾಯ್ ಅವರು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಕೂಡ ಈ ಕೇಸನ್ನ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡಿರುವಂತದ್ದು. ಒಬ್ಬ ಉದ್ಯಮಿ ಹಾಡುಹಗಲಲ್ಲಿ, ಅದರಲ್ಲೂ ಕೂಡ I T ಅಧಿಕಾರಿಗಳು ಬಂದು ಕ್ರಾಸ್ ಕ್ವಶನ್ ಮಾಡಿದಂತಹ ಸಂದರ್ಭದಲ್ಲಿ, ಡಾಕ್ಯುಮೆಂಟ್ ಗಳನ್ನ ಕೇಳಿದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಆತ್ಮಹತ್ಯೆ ಮಾಡ್ಕೊಂಡಿರುವಂತದ್ದು ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸ ಆಗಿರುವಂತದ್ದು. ಹೀಗಾಗಿ ಆ ಈ ಸರ್ಕಾರ ಕೂಡ ತುಂಬಾ ಪ್ರಕರಣವನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿದೆ. ಇನ್ನು ಉನ್ನತ ಮಟ್ಟದ ತನಿಖೆಗಾಗಿ ಈಗಾಗಲೇ ಒಂದು ಎಸ್ I T ತಂಡವನ್ನ ರಚನೆ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿರುವಂತದ್ದು. ಇನ್ನು ನಗರದ ಈ ಪಶ್ಚಿಮ ವಿಭಾಗದ ಆ ಜಂಟಿ ಪೊಲೀಸ್ ಆಯುಕ್ತರ, ಪಶ್ಚಿಮ ವಲಯದ ಜಂಟಿ ಪೊಲೀಸ್ ಆಯುಕ್ತರಾಗಿರುವಂತಹ ವಂಶಿಕೃಷ್ಣ ನೇತೃತ್ವದಲ್ಲಿ ವಿಶೇಷ ತಂಡವನ್ನ ರಚನೆ ಮಾಡಲಾಗಿದೆ. ಮತ್ತು ಈ ತಂಡದಲ್ಲಿ ದಕ್ಷಿಣ ವಿಭಾಗದ ಡಿಸಿಪಿ ಲೋಕೇಶ್ ಆಗಿರಬಹುದು ಮತ್ತು ಕೇಂದ್ರ ವಿಭಾಗದ ಡಿಸಿಪಿ ಅಕ್ಷಯ್ ಮತ್ತೆ ಹಲ್ಸೂರ್ ಗೇಟ್ ಎಸಿಪಿ ಹಾಗೂ ಅಶೋಕ್ ನಗರ ಇನ್ಸ್ಪೆಕ್ಟರ್ ರವಿ ಸೇರಿ ಇನ್ನಿತರ ಸಿಬ್ಬಂದಿ ಕೂಡ ತಂಡದಲ್ಲಿ ಇರುವಂತದ್ದು. ಇನ್ನು ಪರಮೇಶ್ವರ್ ಕೂಡ ಈ ಬಗ್ಗೆ ಇವತ್ತು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆ ಮಾಹಿತಿಯನ್ನ ಕೊಟ್ಟ ನಂತರ ಎಸ್ I T ತಂಡ ರಚನೆ ಆಗಿದೆ. ಮುಂದಿನ ದಿನಮಾನಗಳಲ್ಲಿ ಪ್ರಕರಣವನ್ನ ಸೀರಿಯಸ್ ಆಗಿ ತೆಗೆದುಕೊಳ್ತೇವೆ ಮತ್ತು ಇಲ್ಲಿ ಕೂಲಂಕುಷವಾಗಿ ಪರಿಶೀಲನೆ ನಡೆಸಲಾಗುತ್ತೆ. ಯಾರ ಒತ್ತಡ ಇತ್ತು, I T ಅಧಿಕಾರಿಗಳ ಒತ್ತಡ ಇತ್ತಾ ಅಥವಾ ಸಾಲ ಸೂಲ ಮಾಡ್ಕೊಂಡಿದ್ರ ಮತ್ತು ಏನಾದ್ರೂ ಕೂಡ ಬಿಸ್ನೆಸ್ ಅಲ್ಲಿ ಲಾಸ್ ಆಗಿತ್ತಾ, ಈ ಎಲ್ಲಾ ಆಂಗಲ್ ನಲ್ಲೂ ಕೂಡ ತನಿಖೆಯನ್ನು ನಡೆಸೋದಕ್ಕೆ ತಂಡ ಈಗ ಸಿದ್ಧತೆ ಸಿದ್ಧವಾಗಿರುವಂತದ್ದು. ಮತ್ತು ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಪ್ರಕರಣ ಏನ್ ದಾಖಲಾಗಿತ್ತು, ಆ ಪ್ರಕರಣ ಸಂಬಂಧ ಈಗಾಗಲೇ ಕೆಲವರ ಹೇಳಿಕೆನ ಅಂದ್ರೆ ಕಂಪ್ಲೀಟ್ ಆಗಿ ಆ ಬಾಬು ಅವರ ಹೇಳಿಕೆ ಅಂದ್ರೆ ಆ ರಾಯ್ ಅವರ ತಮ್ಮ ಬಾಬು ಅವರ ಹೇಳಿಕೆ ಮತ್ತು ಅವರ ಮಗನ ಹೇಳಿಕೆ ಮತ್ತು ಕುಟುಂಬಸ್ಥರ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಳ್ಳುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಎಫ್ ಎಸ್ ಎಲ್ ತಂಡದ ವರದಿ ಆಗಿರ್ಬೋದು, ಮೊಬೈಲ್ ಅನ್ನ ಸೀಸ್ ಮಾಡಿರೋದಾಗಿರ್ಬೋದು ಮತ್ತು ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ ಆಗಿರ್ಬೋದು, ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ಈಗ ಆ ಪೊಲೀಸರ ಕೈ ಸೇರ್ಬೇಕಾಗತ್ತೆ. ಕೈ ಸೇರಿದ ಮೇಲೆನೆ ಕೆಲವೊಂದು ಸತ್ಯಾಂಶಗಳು ಕೂಡ ಹೊರಗಡೆ ಬರ್ಬೇಕಾಗಿದೆ.
Thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ. ಸೊ ಇನ್ನೊಂದು ಕಡೆ ನೀವು ಪತ್ರಿಕಾ ಪ್ರಕಟಣೆ ಫೋಟೋದಲ್ಲಿ ಗಮನಿಸ್ತಾ ಇರಬಹುದು. ಅಂದರೆ ಪ್ರಕರಣವನ್ನ ಎಸ್ I ಟಿಗೆ ಈಗ ರಾಜ್ಯ ಸರ್ಕಾರ ಏನು ವಹಿಸಿದೆ ಅದರ ಒಂದು ಡೀಟೈಲ್ಸ್ ಇದು. I P S Vamshikrishna ನೇತೃತ್ವದಲ್ಲಿ ತನಿಖೆ ಚುರುಕುಗೊಂಡಿದೆ. ಯಾವ ಕಾರಣದಿಂದ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ರು, ಇವರ ಆತ್ಮಹತ್ಯೆಗೆ ಏನು ಕಾರಣ, ಯಾಕೆ ಈ ರೀತಿಯಾದಂತಹ ನಿರ್ಧಾರವನ್ನ ತೆಗೆದುಕೊಂಡ್ರು ಅಂತ ಹೇಳಿ ಇವರ ಕುಟುಂಬಸ್ಥರ ತನಿಖೆಯೂ ಕೂಡ ಆಗ್ತಾ ಇದೆ. ಹಾಗೆ ಇವರು ಯಾರೆಲ್ಲ ಜೊತೆಗೆ ಕಾಂಟ್ಯಾಕ್ಟ್ ಇದ್ರು, ಸಂಪರ್ಕದಲ್ಲಿದ್ರು, ವ್ಯವಹಾರದ ವಿಚಾರವಾಗಿ ಯಾರ ಜೊತೆಗೆ ಇವರು ಅಮೌಂಟನ್ನು ಶೇರ್ ಮಾಡಿದ್ರು ಅಥವಾ ಅವರ ಒಂದು ಟ್ರಾನ್ಸಾಕ್ಷನ್ ಹಿಸ್ಟ್ರಿ ಆಗಿರ್ಬೋದು, ಈ ಎಲ್ಲ ಡಾಟಾಗಳ ಆಧಾರವಾಗಿ ಇಟ್ಕೊಂಡು ಸದ್ಯ ತನಿಖೆಯನ್ನು ಮಾಡಲಾಗತ್ತೆ. ರಾಜ್ಯ ಸರ್ಕಾರ ಎಸ್ I ಟಿಗೆ ಈ ಒಂದು ಪ್ರಕರಣವನ್ನು ವಹಿಸಿರೋದ್ರಿಂದ ಇದೀಗ ಮತ್ತಷ್ಟು ಗಂಭೀರತೆಯನ್ನು ಪಡೆದುಕೊಂಡಿದೆ. ವಿದೇಶಿ ಹೂಡಿಕೆ ಸೇರಿದಂತೆ ವಿವಿಧ ಆಯಾಮಗಳಲ್ಲಿ ಇದೀಗ ತನಿಖೆ ಆರಂಭ ಆಗಿದೆ. ಹಣಕಾಸಿನ ವ್ಯವಹಾರದ ಒತ್ತಡದಲ್ಲೇ ಏನಾದರೂ ರಾಯ್ ಅವರು ಸಿಲುಕಿ ಈ ರೀತಿಯಾದಂತಹ ನಿರ್ಧಾರವನ್ನು ತೆಗೆದುಕೊಂಡ್ರಾ ಅನ್ನೋದು ಅಥವಾ ಸತ್ಯಾಸತ್ಯತೆ ಏನಿದೆ ಅನ್ನೋದು ತನಿಖೆಯ ನಂತರದಲ್ಲಷ್ಟೇ ಬಯಲಿಗೆ ಬರಲಿದೆ. ಇನ್ನೊಂದು ಕಡೆ ರೋಹಿತ್ ರಾಯ್ನ ತೀವ್ರ ವಿಚಾರಣೆ ಮಾಡ್ತಾ ಇದ್ದಾರೆ ಪೊಲೀಸರು. ರಿಯಲ್ ಎಸ್ಟೇಟ್ ಆಗಿರ್ಬೋದು, ರಾಜಕಾರಣಿಯ ನಂಟಿತ್ತು, ವೈಯಕ್ತಿಕ ಜೀವನ, ವಿದೇಶಿ ಹೂಡಿಕೆಯ ವ್ಯವಹಾರ, ಹೇಗೆ ವಿವಿಧ ಆಯಾಮಗಳಲ್ಲಿ ಖಾಕಿ ಈಗ ತನಿಖೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಒಂದು ವರ್ಷದ ಅವಧಿಯಲ್ಲಿ ಅಂದರೆ ದುಬೈನಲ್ಲಿ ಹೂಡಿಕೆ ಮಾಡಿ ಸಾಕಷ್ಟು ನಷ್ಟ ಆಗಿತ್ತು, ಆ ಒಂದು ಟೆನ್ಷನ್ನಲ್ಲಿ ಇದ್ರು ಇವರು ಅನ್ನುವಂಥ ಅನುಮಾನ ಕೂಡ ವ್ಯಕ್ತವಾಗಿದೆ. ರಷ್ಯನ್ನ ಕೆಲವರ ಜೊತೆಗೂಡಿಯೂ ಕೂಡ ಹಣವನ್ನು ಹೂಡಿಕೆ ಮಾಡಿದ್ರು, ಇನ್ವೆಸ್ಟ್ಮೆಂಟ್ ಮಾಡಿದ್ರು ಅಂತಕ್ಕಂಥ ಮಾಹಿತಿಯು ಕೂಡ ಸಿಗ್ತಾ ಇದೆ. ಇದಲ್ಲದೆ ಐದು ಮಂದಿ ರಾಜಕಾರಣಿಗಳು ರಾಯ್ ಮೂಲಕ ಹೂಡಿಕೆಯ ವ್ಯವಹಾರವನ್ನು ನಡೆಸಿದ್ರು ಅನ್ನುವ ಮಾಹಿತಿ ಲಭ್ಯವಾಗ್ತಾ ಇದೆ.